ನೀವ್ ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ತೋಗಶ್ರೀ ಮಲ್ಲಿಕಾರ್ಜುನ್ ಕ್ಯಾನ್ವಾಸಿಂಗ್ ಏಜೆಂಟ್ ಮತ್ತು ರಿಯಲ್ ಎಸ್ಟೇಟ್ ಏಜೆನ್ಸಿ ನೂತನ ಬ್ರಾಂಚ್ ಉದ್ಘಾಟನೆಯಾಯಿತು ವರಮಹಾಲಕ್ಷ್ಮಿ ಹಬ್ಬದಂದು ಶ್ರೀ ತೋಗಶ್ರೀ ಮಲ್ಲಿಕಾರ್ಜುನ ಗ್ರೂಪ್ಸ್ನ ಮಾಲೀಕರಾದ ಬಸವರಾಜ್ ಬಂಕಾಪುರವರು ಸರ್ವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಕೋರಿದರು ಯಾವುದೇ ವ್ಯವಹಾರಗಳಿಗಾಗಿ ಸಂಪರ್ಕಿಸಿ ತೊಗಶ್ರೀ ಮಲ್ಲಿಕಾರ್ಜುನ್ ಕ್ಯಾನ್ವಾಸಿಂಗ್ ಏಜೆಂಟ್ ಬ್ರಾಂಚ್ ಆಫೀಸ್ ಸವಣೂರು ರಸ್ತೆ ಎಪಿಎಂಸಿ ಎದುರುಗಡೆ ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ ಏಟ್ ಫೋರ್ ತ್ರೀ ಒನ್ ಟೂ ನೈನ್ ಫೋರ್ ಒನ್ ಫೈವ್ ಏಟ್ನೂರು ಉದ್ಘಾಟನೆ ಮಾಡಲಾಗಿದೆ ನಮ್ಮದು ಹಳೆ ಆಫೀಸು ಹಳೆ ಬಸ್ಟ್ಯಾಂಡ್ ಅಲ್ಲಿ ಅಲ್ಲಿ ಇಲ್ಲಿ ಕೂಡ ಎಲ್ಲ ನಮ್ಮ ಬಿಸ್ನೆಸ್ ಇರ್ತದೆ ನಮ್ಮ ಎ ಪಿ ಎಮ್ ಹಾಗೂ ಹತ್ತಿ ಮಾರ್ಕೆಟಿಗೆ ಕಾಟನ್ ಮಾರ್ಕೆಟಿಗೆ ಎಲ್ಲದಕ್ಕೂ ಒಂದು ಅನುಕೂಲ ಇಲ್ಲ ಅಂತೇಳಿ ಒಂದು ಆಫೀಸ್ ಮಾಡಿವಿ ಎಲ್ಲರೂ ಬಂದು ಸಂದರ್ಶಿಸಿ ನಿಮಗೇನು ಬೇಕಾದರೂ ಜಾಗ ಮಣಿ ಹೊಲ ಯಾವುದೇ ಹತ್ತಿ ಬೇಲು ಹತ್ತಿ ಕಾಳು ಯಾವುದೇ ಕಾಳಗಡೆ ಯಾವುದೇ ವ್ಯವಹಾರ ಇದ್ದರೂ ನಮ್ಮ ಹತ್ರ ಬಂದು ಎಲ್ಲರೂ ವ್ಯವಹಾರ ಮಾಡ್ತೀವಿ ದಯವಿಟ್ಟು ಬನ್ನಿ